ತಿರುಪ್ಪಾವೈನ ಹದಿನಾಲ್ಕನೇ ಪದ್ಯ. ಉಂಗಳ್ ಪುಡಕ್ಕಡೈ ತೋಟತ್ತು ವಾಯ್ವಿಳಿಂದ್ ಶೆಂಗಳ ನೀರ್ ವಾಯ್ನಿಗಳ್ಂದು ಅಂಬರವಾಯ್ ಕೊಂಬಿನ ಕಾಣ್ ಶಂಗಳ್ ಪುಡಿಕೊರ ವಣ್ಪಲ್ ತವರ್ತವರ್ ತೆಂಗಳ್ ತಿರುಕ್ಕೋವಿಲ್ ಶಂಗಿಡುವಾನ್ போகின்றார் எங்கள் முன்னம் எழப்புவான் வாய் பேசும் நங்காய் எழுந்திராய் நாணாதாய் நாமுடையாய் சங்கடு சக்கரம் ஏந்து தடக்கையன் ಪಂಗಯಕಣ್ಣಾನೇ ಪಾಡೇಲೋ ರೆಂಭಾವಾಯ್. ಹದಿನಾಲ್ಕನೇ ಪದ್ಯದ ತಾತ್ಪರ್ಯದಲ್ಲಿ ಎಲ್ಲರಿಗಿಂತ ಮೊದಲೇ ಎದ್ದು ತಾನೇ ಬಂದು ಸಖಿಯರನ್ನೆಲ್ಲ ಎಬ್ಬಿಸುವುದಾಗಿ ಹಿಂದಿನ ದಿನ ಹೇಳಿದ್ದಳು ಸಖಿ. ಆದರೆ ಈಗ ಅವರೆಲ್ಲ ಎದ್ದು ಬಂದಿದ್ದರೂ ಸಹ ಅವಳು ಏಳದೆ ಮಲಗಿಯೇ ಇರುವಳು. ಹಿಂದಿನ ತಾನು ಹೇಳಿದ ಮಾತನ್ನು ಮರೆತು ಮಲಗಿರುವ ಗೊಲ್ಲಕನ್ಯೆಯನ್ನು ಸಖಿಯರು ಹಾಸ್ಯ ಮಾಡಿ ಎಬ್ಬಿಸುತ್ತಿರುವ ಪದ್ಯ ಇದಾಗಿದೆ. ಉಂಗಳ್ ಪುಳ ಕೊಡತೋಟತ್ತು, ನಿಮ್ಮ ಮನೆಯ ಹಿಂದಿರುವ ನಿಮ್ಮ ತೋಟದ ಕೊಳದಲ್ಲಿ, ವಾಯಿನಳ್ ಕೊಳದಲ್ಲಿ, ಶಂಗಳ ನೀರ್ ವಾಯ್ ನೆಗಂದು, ಕಮಲಗಳು ಅರಳಿವೆ, ಕುಮುದ ಪುಷ್ಪಗಳು ಮೊಗ್ಗಿನಂತೆ ಮುಚ್ಚಿಕೊಂಡಿವೆ. ಕಾವಿ ಬಣ್ಣದ ಉಡುಪು ಧರಿಸಿರುವ, ತಾಂಬೂಲ ಸೇವಿಸದೇ ಇರುವ ಕಾರಣ ಬಿಳಿ ಹಲ್ಲುಗಳುಳ್ಳ ಯತಿಗಳು ತಮ್ಮ ತಮ್ಮ ದೇವಮಂದಿರಗಳಲ್ಲಿ ಶಂಖವನ್ನು ಊದುವ ಸಲುವಾಗಿ ಹೋಗುತ್ತಿದ್ದಾರೆ. ಎಂಗಳ್ ಮುನ್ನ ಎಳಪ್ಪುವಾನ್, ನಮಗಿಂತ ಮೊದಲು ಎದ್ದು ನಮ್ಮನ್ನು ಬಂದು ಎಚ್ಚರಿಸುವವಾಗಿ ಮಾತಿನಿಂದ ಮಾತ್ರ ಹೇಳಿದ ತರುಣಿಯೇ, ಈಗ ನೀನು ಮಾತು ತಪ್ಪಿದ್ದೀಯಾ, ಆದರೂ ಅದಕ್ಕೆ ನೀನು ನಾಚಿಕೆ ಪಡ್ತಾ ಇಲ್ಲ. ಸೊಗಸಾಗಿ ಮಾತನಾಡಲು ಮಾತ್ರ ಸಮರ್ಥವುಳ್ಳವಳೇ. ಶಂಖಚಕ್ರ ಹಿಡಿದು ವಿಶಾಲ ಹಸ್ತ ಹೊಂದಿದ ಪಂಕಜಲೋಚನನಾದ ಕೃಷ್ಣನನ್ನು ಹಾಡಲು ಎಚ್ಚರಗೊಳ್ಳು ಅಂತ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಕೆಲವು ಒಳ ಅರ್ಥಗಳು ಇದರಲ್ಲಿ ಬಹಳ ಸುಂದರವಾಗಿದೆ. ಈ ಪದ್ಯ ನನ್ನ ಹೃದಯಕ್ಕೂ ಬಹಳ ಹತ್ತಿರವಾದದ್ದು. ಈ ಪದ್ಯ ಒಂದು ಬಹುಮುಖ್ಯ ಪ್ರಮೇಯವನ್ನು ಸುಂದರ ರೂಪಕದಲ್ಲಿ ಬೋಧಿಸುತ್ತದೆ. ನಾವು ಬಾಳುತ್ತಿರುವ ಈ ಸಂಸಾರ ಲೋಕವು ಮನೆಯ ಹಿತ್ತಲ ತೋಟದಂತೆ. ಧನಿಕರ ಮನೆಗಳಿಗೆ ಮನೆಯ ಮುಂದಣ ಅಂಗಳವು, ಅಲ್ಲಿ ಒಂದು ತೋಟವು, ಅದಕ್ಕೆ ಹೂಗಳಿಗೂ ಪಾತಿಗಳಿಗೂ ಬಳಸಲು ಬೇಕಾದ ನೀರಿಗಾಗಿ ಒಂದು ಬಾವಿಯು, ಅದರಂತೆ ಮನೆಯ ಹಿತ್ತಲಲ್ಲಿ ಕಾಯುಪಲ್ಯ ಮುಂತಾದವುಗಳಿಗೂ ಎತ್ತರ ಗಿಡಮರಗಳಿಗೂ ಬಳಸಲು ಬೇರೊಂದು ಬಾವಿಯು, ನಡುವೆ ವಾಸಗೃಹ, ಅಡಿಗೆ ಮನೆ, ಪಡಸಾಲೆ ಮುಂತಾದವುಗಳು. ಇದಕ್ಕೊಂದು ಬಾವಿಯು. ಹೀಗೆ ನಮ್ಮ ವಾಸ್ತುಶಿಲ್ಪವು ಅರ್ಥಪೂರ್ಣವಾಗಿ ಒಂದು ಕ್ರಮಬದ್ಧ ರೀತಿಯಲ್ಲಿ ಇರುತ್ತದೆ. ಜೀವನ ರೀತಿ, ನೀತಿ, ಧರ್ಮ, ಗುರು, ಗುರಿ, ಗೊತ್ತುಗಳಿಗೆ ಅನುಗುಣವಾಗಿ ರಚಿಸಲ್ಪಡುತ್ತಿತ್ತು. ಈ ಸನ್ನಿವೇಶವನ್ನು ಮನದಲ್ಲಿಟ್ಟರೆ ಮಾತ್ರ ಪ್ರಕೃತ ಪದ್ಯ ಹಿನ್ನೆಲೆ ತಿಳಿಯುತ್ತದೆ. ಹಿಂದೆ ಕೀಳ್ವಾನಂ ಮೇಲ್ವಾನ್ ಎಂಬ ರೀತಿಯ ವರ್ಣನೆ ಒಳ ಅರ್ಥ ಪದ್ಯದ ಹಿನ್ನೆಲೆಯೂ ಸ್ಮರಣೀಯ. ಈ ಪದ್ಯದಲ್ಲಿ ಚಿತ್ರಣವಾಗಿರುವ ಭವನ ಯಾರದ್ದು ಎಂಬ ಪ್ರಶ್ನೆ ಕೇಳಿಕೊಂಡು ಒಂದೇ ಒಂದು ಹೆಜ್ಜೆಯಾಗಿ ಉತ್ತರಿಸುತ್ತಾ ಹೋದರೆ ಅತಿ ಸುಂದರವೂ ಬಹು ಮಾರ್ಮಿಕವೂ ವೇದಾಂತದ ಹೃದಯವೂ ರಸಪೂರ್ಣವೂ ಆದ ಬೋಧೆಯೊಂದು ಹೃದಯ ತೆರೆದುಕೊಳ್ಳುತ್ತದೆ. ಸ್ವಾಪದೇಶದಲ್ಲಿ ನಾನಾರ್ಥಗಳ ಚಮತ್ಕಾರವನ್ನು ಆಮೇಲೆ ಹೇಳೋ, ಮೊದಲು ಒಂದು ವಿಶಾಲವರ್ಥ ಸಾಕು. ಭಗವಂತನಿಗೆ ಈ ಎಲ್ಲ ಮೇಲು ಕೆಳಗಿನ ಲೋಕಗಳು ಸೇರಿದವು. ವೇದೇತಿಹಾಸ ಪುರಾಣಗಳ ಸಾರ ಬೋಧ ಇದು. ಈಶಾನ್ಯವಾಸಮಿದಂ ಸರ್ವಂ ಸನೋ ಭುವನಸ್ಯ ಪತೆ ಯಸ್ಯತ ಉಪರಿಗೃಹ ಇತಿ ಚ ಇತ್ಯಾದಿ ಶ್ರುತಿಗಳೇ ಇವೆ. ಕ್ಷೀರಸಮುದ್ರವೆಂಬ ಅವನ ಅಭಿಮಾನ ವಾಸಸ್ಥಾನಕ್ಕೆ ಅನಿರುದ್ಧ ಮೂರ್ತಿಯಾಗಿ ಶೇಷಶಯನದಲ್ಲಿರುವ ಅವನಿಗೆ ವೈಕುಂಠವೆಂಬ ಅಪ್ರಾಕೃತ ಲೋಕವು ಮುಂದಿನ ಅಂಗಳ. ತಿರುಮಂಜಂ ಅಲ್ಲಿ ಕಸ, ಕೊಳೆ, ಕಡ್ಡಿ, ಅಭೌತತೆ, ನ್ಯೂನ್ಯತೆ, ಅಸಹ್ಯತೆಗಳು ಯಾವ ಕುರುಹೂ ಇಲ್ಲ. ಯಾವ ಗೃಹಸ್ಥನ ಮನೆಯ ಮುಂದಿನ ತೋಟವನ್ನು ಚೆನ್ನಾಗಿ ಶೃಂಗರಿಸಿಯೇ ಇಟ್ಟಿರುತ್ತಾನೆ. ಅದು ಸೌಂದರ್ಯ ಪ್ರಜ್ಞೆಯ ದ್ಯೋತಕ. ಒಳ್ಳೆಯ ಹೂಗಿಡಗಳು, ಅಚ್ಚುಕಟ್ಟಾದ ಪಾತಿಗಳು, ನಡು ನಡುವೆ ಸರಿದಾಡಲು ಅಂದವಾದ ಕಾಲುದಾರಿಗಳು, ಪುಟ್ಟ ಸರೋವರಗಳು, ವಿಶ್ರಾಂತಿಗೆ ಲತಾಕುಂಜಗಳು, ಶೃಂಗರಿಸಿಕೊಂಡ ಕಾವಲುಗಾರರು, ತೋಟದ ಮಾಲಿ ಮಾಲೀಕನು, ಹೀಗೆ ಅದು ಯಜಮಾನನ ವೈಭವಕ್ಕೆ ಒಪ್ಪುವ ತೋಟ. ಹಾಗೆ ವೈಕುಂಠದಲ್ಲಿ ನಿತ್ಯರು, ಮುಕ್ತರು, ಬಾಡದ ಹೂಗಳು, ತೋಟ, ಪುಷ್ಕರಣಿಗಳು, ವಿಹಾರ ಭೂಮಿಕೆಗಳ ಉಂಟೆಂದು ಕೌಶಿತೇಕಿ ಛಾಂದೋಂಗಾಂದಿ ಉಪನಿಷತ್ಗಳು ಹೇಳುವುದನ್ನು ರಾಮಾನುಜರು ಶ್ರೀ ವೈಕುಂಠ ಗದ್ಯದಲ್ಲಿ ಹೃದಯ ಸಂಗಮವಾಗಿ ವರ್ಣಿಸಿದ್ದಾರೆ. ರೋಗ, ಮುಪ್ಪು, ಅಜ್ಞಾನ, ಹಸಿವು, ಬಾಯಾರಿಕೆ ಇಲ್ಲದ ಲೋಕ ಎಂದು ಶ್ರುತಿಗಳು ಹೇಳುತ್ತವೆ. ಈ ಪದ್ಯ ನಮ್ಮ ಗಮನಕ್ಕೆ ಇರಬೇಕಾದ ದೇವರ ಈ ತೋಟದ ಮೇಲಲ್ಲವೇ? ಎಷ್ಟು ಸುಂದರವಾಗಿ ಒಂದು ಮನೆ, ಒಂದು ತೋಟ, ಒಂದು ಬಾವಿಯ ಬಗ್ಗೆ ಗೋದಾದೇವಿ ನಮಗೆ ಹೇಳ್ತಾ ಹೋಗ್ತಾಳೆ. ಹಾಗೆ ನಮ್ಮ ಮನಸ್ಸು, ನಮ್ಮ ಹೃದಯ ನಾವು ಹೇಗಿಟ್ಕೊಳ್ಬೇಕು ಅಂದರೆ ಆ ವೈಕುಂಠದ ಥರ ನಮ್ಮ ಹೃದಯವನ್ನು ಇಟ್ಕೋಬೇಕು, ನಮ್ಮ ಮನಸ್ಸನ್ನು ಅಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ಹೇಳೋ ಒಳ ಅರ್ಥವೇ ಇದು. ನಾವು ಮನೇನ ಈ ಥರ ಇಟ್ಕೊಂಡ ಮೇಲೆ ನಮ್ಮ ಮನಸ್ಸನ್ನು ನಾವು ಯಾವ ಥರ ಇಟ್ಕೋಬೇಕು ಅಂತ ಗೋದಾದೇವಿ ನಮಗೆ ಹೇಳ್ತಾ ಇದ್ದಾಳೆ. ಉಂಗಳ್ ಪುಳಕ್ಕಡೈ, ಎಲ್ಲ ಜೀವರಾಶಿಗಳಿಗೂ ಈ ಸಂಸಾರವೆಂಬ ಹಿತ್ತಲ ತೋಟ ಸಮಾನ ಬಂಧಕವು, ದುಃಖದಾಯಕವು, ಕಾಲಕ್ರಮ ನಿರ್ಬಂಧಾಪೂರ್ವಕವು. ಅದರಲ್ಲೂ ಒಬ್ಬರಂತೆ ಒಬ್ಬರು ಕಷ್ಟಪಡುವುದಿಲ್ಲ. ಅದೇ ಉಂಗಳ್ ಎಂಬ ಬಹುವಚನದ ವಿವಿಧತೆಯ ಮಧ್ಯಮ ಪುರುಷ ಸಂಬೋಧನೆಯ ಅರ್ಥ. ಜೈಲುಖಾನೆ ಎಂಬ ವಿಶಾಲ ಸೆರೆಮನೆಯ ಒಂದು ಅದರೊಳಗೊಬ್ಬ ಸೆರೆಯಾಳಿಗೂ ಪ್ರತ್ಯೇಕ ಸ್ಥಳ ಎಂಬುದು ಉಂಟಲ್ಲ, ಹಾಗೆ ಎಂಬ ಭಾವನೆ. ಒಬ್ಬರಿಗೆ ರೋಗ ಅಧಿಕ, ಮತ್ತೊಬ್ಬರಿಗೆ ಬಡತನ, ಮತ್ತೊಬ್ಬರಿಗೆ ಕೊಲೆ ಕಳ್ಳತನ ಚಟಗಳು, ಅಜ್ಞಾನದಲ್ಲಿ ನಾನಾ ವಿಧಗಳು. ಮನಸ್ಸು ಅಂತಹ ಹಿತ್ತಲು ಇಂದ್ರಿಯಗಳ ಉದ್ಯಾನವನವಾಗುತ್ತಾ ಭೋಗಗಳೆಂಬ ಹೂಗಳ ಚಾಪಲ್ಯವನ್ನುಂಟು ಮಾಡುವ ಉನ್ಮಾದಕ ಭೂಮಿಯಾದರೂ ಮನಸ್ಸು ಮಾತ್ರ ನಿಗೂಢ. ಅದೇ ಹಿತ್ತಲು. ಅಲ್ಲಿ ಏನು ನಡೆಯಬಹುದು ಸಮೀಪದ ಬಂಧುಗಳಾದ ಆದರೂ ತಿಳಿಯಲಾರದು. ಶ್ರೀರಾಮಾಯಣದಲ್ಲಿ ಆಂಜನೇಯ ಲಂಕೆಯನ್ನು ಮನಸೇವಾಕೃತಾಂ ಲಂಕಾಂ ಎಂದು ವರ್ಣಿಸುತ್ತಾನೆ. ರಾಮಾಯಣದ ಅಂತರಾರ್ಥದಲ್ಲಿ ಅಶೋಕವನಕ್ಕೆ ಮನಸ್ಸೆಂಬ ಸಂಕೇತ. ಮನ ಮನಯೇ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಃ ಎಂಬುದು ಶ್ರೀ ಭಾಗವತದಲ್ಲಿ ಪ್ರಹ್ಲಾದನ ಮಾತು. ಈ ಹಿತ್ತಲ ತೋಟ ಎಷ್ಟು ನಿಗೂಢವಾದರೂ ಅಲ್ಲಿ ಏನು ನಡೆಯುತ್ತಿರುತ್ತದೆಯೋ, ಪುಣ್ಯ ಚಿಂತನೆಯೋ ಪಾಪ ಪ್ರೇರಣೆಯೋ ಸಂಕಲ್ಪವೋ ಅದೇ ಭವಿಷ್ಯಕ್ಕೆ ನಿರ್ಧಾರಕ. ಪಾಪಪುಣ್ಯ ಕಾರ್ಯಗಳ ರೂಪರೇಖ ಎಳೆಯುವುದೇ ಅಲ್ಲಿ ಅದರಲ್ಲಿ ಬಾವಿ ಚಿತ್ ಎಂಬುದು. ಅದೊಂದು ನಿಗೂಢ ಸುಳಿ. ಬಾವಿಯೇ ಆದರೂ ಅದರಲ್ಲಿ ನೀರಿದೆಯೋ ಇಲ್ಲವೋ ದೇವರೇ ಬಲ್ಲ. ಈ ಕತ್ತಲ ಹಿತ್ತಲಲ್ಲಿ ಜಗದೀಶ್ವರನೇ ಇಳಿದು ನೋಡಬೇಕಷ್ಟೆ. ಅವನು ಮೇಲಿಂದ ಬಗ್ಗಿ ನೋಡಿದರೆ ಸಾಕು, ಸೂರ್ಯಚಂದ್ರ ನೇತ್ರವಾದ ಭಗವಂತನ ಕರುಣೆಯಿಂದ ಜೀವವು ಉದ್ಧರಿಸಲಿ ಎಂಬ ಸಂಕಲ್ಪಿಸಿದರೆ ಬಾವಿಯಲ್ಲಿ ಸೂರ್ಯೋದಯ. ಆಗ ಕಮಲ ಅರಳುವಂತೆ ಜೀವವು ಅರಳುತ್ತಾನೆ. ಇಲ್ಲವಾದರೆ ಜೀವನಿಗೆ ಪಾಪ.
ರುಚಿ, ಕತ್ತಲೆಯ ಯೋಗ್ಯತೆ ಬೆಳೆಯುತ್ತದೆ. ಭಗವಂತ ಯಾವ ಕಣ್ಣು ಬಿಟ್ಟು ನೋಡುತ್ತಾನೆ? ಕರುಣಾನೇತ್ರವೋ ಕಠಿಣ ದಂಡನಾನೇತ್ರವೋ? ಈ ಭಯ ನೀಗುತ್ತೆ. ಅವನ ಎರಡು ಕಣ್ಣುಗಳಿಂದ ಸ್ವಲ್ಪ ಸ್ವಲ್ಪ ಅನುಗ್ರಹಿಸಿ ಕಟಾಕ್ಷಿಸಲಿ ಎಂದು ಗೋದಾದೇವಿ ಪ್ರಾರ್ಥಿಸುತ್ತಾಳೆ. ಭಗವಂತ ಮೇಲಿಂದ ಈ ಬಾವಿಯಲ್ಲಿ ನೋಡಿದರೆ ಸಾಕು, ಆಳದ ನೀರಿನಲ್ಲಿ ಈ ಕಂಗಳ ಬಿಂದು ಬಿದ್ದು ಅಲ್ಲೇ ತಾವರೆಗಳು ಕನ್ನೈದಿಲೆಗಳು ಅರಳಿದಂತೆ ಸಂಸಾರದಲ್ಲೂ ನಮಗೆ ಅನುಭವವಾಗುತ್ತದೆ. ಹಾಗೆ ಭಗವಂತನ ಕೃಪೆಯಾಗುತ್ತದೆ. ಯತಿಗಳು ಪ್ರಾತಃ ಕಾಲದಲ್ಲಿ ಪೂಜೆಯ ವೇಳೆಯಲ್ಲಿ ದೇವಮಂದಿರದಲ್ಲಿ ಶಂಖ ಊದುವುದು ವಾಡಿಕೆ. ಈ ಶಂಖಧ್ವನಿಯು ಪ್ರಾತಃಕಾಲ ಆಯಿತು ಎಂಬುದು ಗುರುತು. ಮಾತುಗಳನ್ನು ಸೊಗಸಾಗಿ ಆಡುವ ಇವಳು ತಾನು ಹೇಳಿದಂತೆ ಮಾಡಲಿಲ್ಲ ಎಂದು ಹಾಸ್ಯ ಮಾಡಿದರು ಸಖಿಯರು. ಆದರೆ ಇವಳ ಇಂಪಾದ ಮಾತುಗಳನ್ನು ಕೇಳಬಯಸುವರು. ನಂಗಾಯ್ ಎಂದರೆ ಪರಿಪೂರ್ಣಲು ಎಂಬ ಅರ್ಥ ಕೊಡುವುದು. ಈ ಸಖಿಯರು ಕೃಷ್ಣನಲ್ಲಿ ಪ್ರೇಮವುಳ್ಳವರು. ಆದ್ದರಿಂದ ಇವರಿಗೆ ಶಂಖ ಚಕ್ರ ಹಸ್ತನಾಗಿ ಕೃಷ್ಣ ಪ್ರತ್ಯಕ್ಷವೇ ಆಗ್ಬಿಡ್ತಾನೆ. ಭಕ್ತಿ, ಭಾವ, ಜ್ಞಾನ, ವೈರಾಗ್ಯಗಳೆಂಬ ಸಂಪತ್ತು ಹೊಂದಿ ಪ್ರಸನ್ನವೆನಿಸುತ್ತಿರುವ ಆಚಾರ್ಯನು ಎಲ್ಲರಿಗೂ ಜ್ಞಾನೋಪದೇಶ ಮಾಡಬಲ್ಲ ಸಮರ್ಥವುಳ್ಳವನು. ಅಂಥ ಆಚಾರ್ಯರನ್ನು ನಮಗೆ ಭಗವದ್ಧ್ಯಾನದ ಅನುಭವವನ್ನು ಮಾಡಿಸಬೇಕಾಗಿ ಬೇಡುವ ಭಾವ ಈ ಪದ್ಯದಲ್ಲಿ ಧ್ವನೀತವಾಗಿರುವುದು. ಈ ಸುಂದರವಾದ ಪದ್ಯದ ತಾತ್ಪರ್ಯದಂತೆ ನಮ್ಮ ಎಲ್ಲರ ಹೃದಯದಲ್ಲಿ ಇಂಥ ಒಂದು ಸುಂದರವಾದ ಹೂದೋಟ ನಿರ್ಮಾಣವಾಗಲಿ, ಅಲ್ಲಿ ಕೃಷ್ಣ ಬಂದು ನೆಲೆ ನಿಲ್ಲಲಿ ಅಂತ ಬಯಸ್ತಾ ಈ ಪದ್ಯದ ತಾತ್ಪರ್ಯವನ್ನು ಮುಗಿಸ್ತಾ ಇದ್ದೀನಿ. ಆಂಡಾಳ್ ತಿರುವಳಗಡೆ ಶರಣಂ. ಜೈ ಶ್ರೀಮನ್ನಾರಾಯಣ.